ನಮಸ್ಕಾರ ಗೌಡ್ರಿಗೆ.
ಓಹ್, ನನ್ನ ಬಗ್ಗೆ ಎಲ್ಲವನ್ನು ತಿಳಿದುಕೊಂಡು ಬಂದಿರುವಂತೆ ಕಾಣುತ್ತಾರೆ. ಪರವಾಗಿಲ್ಲ. ಅಂದಾಗೆ ತಮ್ಮ ಹೆಸರು?
ನನ್ನ ಹೆಸರು ಪಿ ಕೆ ರವಿ ಅಂತ. ನಾನು ಕೋಲಾರ ಜಿಲ್ಲೆಯಿಂದ ಜಿಲ್ಲಾಧಿಕಾರಿಯಾಗಿ ಸೇವೆ ಸಲ್ಲಿಸಿ ಈಗ ನಿಮ್ಮ ಜಿಲ್ಲೆ ಕಂದಾಯ ಅಧಿಕಾರಿಯಾಗಿ ಬಂದಿದ್ದೇನೆ.
ಹಾ ನೋಡ್ರಿ ಇವರೇ, ನೀವು ದಕ್ಷಾಧಿಕಾರನ್ನು ನಮಗೆ ಚೆನ್ನಾಗಿ ಗೊತ್ತು. ಬಟ್ ನೀವು ನಮ್ಮ ಕೈಯನ್ನು ಜೋಡಿಸ್ಕೊಂಡ್ರೆ ನೀವು ಸುಖದ ಸುಖದ ಸಂಪತ್ತಿನ
ಗೌಡ್ರೆ, ಮುಂದೆ ಬಂದು ಮಾತನಾಡಿದಾದ್ರೆ ನನ್ನ ಅಧಿಕಾರವನ್ನು ತೋರಿಸಬೇಕಾಗ್ತದೆ. ಎಚ್ಚರ. ನಾನು ಕುಟುಂಬದಿಂದ ಬಡವನೇ ಆಗಿರಬಹುದು, ಆದ್ರೆ ಈ ಸರ್ಕಾರಕ್ಕೆ ಅನ್ಯಾಯ ಮಾಡುವುದು ನಾನಲ್ಲ. ಅಂಡರ್ಸ್ಟ್ಯಾಂಡ್?
ಶಬಾಷ್ ಅಧಿಕಾರಿ, ಶಬಾಷ್. ನಿನ್ನಂತ ದಿಟ್ಟ ಅಧಿಕಾರಿಯನ್ನು ಸೆತ್ತು ಸರ್ಕಾರದ ಸೇವೆಗಾಗಿ ಬಿಟ್ಟಿರುವ ನಿನ್ನ ಹೆತ್ತ ತಾಯಿಗೆ ನನ್ನದೊಂದು ಸಲ. ಅದೇ ಅಸ್ತ್ರವನ್ನಿಟ್ಟುಕೊಂಡು ಈ ಬೈರೇಗೌಡನನ್ನು ಎದುರು ಹಾಕಿಕೊಂಡಿದ್ದೆ ಆದರೆ ಮುಂದೆ ತೊಂದರೆಯನ್ನು ಅನುಭವಿಸಬೇಕಾಗುತ್ತದೆ. ಅತ್ತರ.
ಗೌಡ್ರೆ, ನಾನು ಗೌಡ್ರೆ, ನೀವು ನೀವು ಕೂಡ ನನ್ನ ಒಬ್ಬ ಸರ್ಕಾರದ ಜನಸೇವಕನೆಂದು ಮರೆಯಬೇಡಿ. ನಿಮ್ಮನ್ನೇ ನಂಬಿಕೊಂಡ ನಿಮ್ಮ ಫ್ಯಾಕ್ಟರಿಯಲ್ಲಿ ಕೆಲಸ ಮಾಡುವ ಬಡ ಕಾರ್ಮಿಕರಿಗೆ ಒಳ್ಳೆಯದನ್ನೇ ಮಾಡಬೇಕು ಹೊರತು ಈ ರೀತಿ ಸರ್ಕಾರಕ್ಕೆ ಅನ್ಯಾಯ ಮಾಡುವುದು ಸರಿಯಲ್ಲ.
ಹೇಳ್ತಾರೆ ಅಧಿಕಾರದ ಮಾತಕ್ಕೆ ನಮಗೆ ಬುದ್ಧಿ ಹೇಳ್ಬೇಡ. ನಿನ್ನಿಂದ ಬುದ್ಧಿ ಬೋಧನೆ ಮಾಡಿಸಲು ಆ ಗೌತಮ ಬುದ್ಧನ ಅವಶ್ಯಕತೆ ನಮಗಿಲ್ಲ. ಸುಮ್ಮನೆ ಬಂದಿರುವ ಕೆಲಸ ಬಗ್ಗೆ ಮಾತನಾಡಿ ಹೊರಟು ಹೋದ್ರೆ ಸರಿ.
ನೋಡಿ ಗೌಡ್ರಿ, ನಾನೇನು ನಿಮ್ಮ ಜೊತೆ ವೈರತ್ವ ಮಾಡಲಿಕ್ಕೂ ಬಂದಿಲ್ಲ. ಹಾಗಂತ ನೀವೇನು ನನ್ನ ಶತ್ರುಗಳು ಅಲ್ಲ. ನಾನು ನನ್ನ ಡ್ಯೂಟಿ ಮಾಡ್ತಾ ಇದ್ದೇನೆ ಅಷ್ಟೇ. ಸುಮಾರು ವರ್ಷಗಳ ಹಿಂದೆ ನಿಮ್ಮ ಫ್ಯಾಕ್ಟರಿಯ ಕಂದಾಯ ಹಣ ಪಾವತಿಸಿಲ್ಲ. ಈಗ ಅದಕ್ಕೆ ಬಡ್ಡಿ ದರ ಸೇರಿ ನಲವತ್ತು ಕೋಟಿ ಆಗಿದೆ. ಇನ್ನು ನೀವು ಹದಿನೈದು ದಿನಗಳ ಒಳಗಡೆ ಹಣ ಕಟ್ಟದಿದ್ದರೆ ನಾನು ನನ್ನ ಕಾನೂನಿನ ಪ್ರಕಾರ ನಿಮ್ಮ ಫ್ಯಾಕ್ಟರಿ ಸೀಸ್ ಮಾಡಬೇಕಾಗುತ್ತದೆ.
ಹೊತ್ತು ಬಾಯ್ ಸರ್ಕಾರದ ಸೊಕ್ಕಿನ ಬಂದಿ. ಈ ಕೋಟಿ ಬೈರೇಗೌಡನ ಫ್ಯಾಕ್ಟರಿಯನ್ನು ಸೀಸ್ ಮಾಡುವಷ್ಟು ಸೊಕ್ಕು ಬಂದಿತ ನಿನಗೆ?
ಮಿಸ್ಟರ್ ಬೈರೇಗೌಡ,
ಸುತ್ತು ಹತ್ತು ಹಳ್ಳಿಯ ಬಡ ಕಾರ್ಮಿಕರಿಗೆ ಅನ್ನ ಹಾಕುವ ಈ ಬೈರೇಗೌಡನಿಗೆ ಫ್ಯಾಕ್ಟರಿಯನ್ನೇ ಮುಚ್ಚುವಷ್ಟು ಮುಂದುವರೆದಿದೆ. ಆದರೆ ಈ ಜಿಲ್ಲೆಯಿಂದಲೇ ಕಿತ್ತೆಸೆಯಬೇಕಾಗುತ್ತದೆ.
ಮಿಸ್ಟರ್ ಬೈರೇಗೌಡ, ಮಾತಿನಲ್ಲಿ ಸ್ವಲ್ಪ ನಿಗಾ ಇಟ್ಟುಕೊಂಡು ಮಾತನಾಡು. ಒಬ್ಬ ಸರ್ಕಾರಿ ಅಧಿಕಾರಿಯ ಮೇಲೆ ನಿನ್ನ ಹಣದ ದರ್ಪನ್ನು ತೋರಿಸಲು ಬಂದರೆ ನಾನು ನನ್ನ ಕಾನೂನಿನ ಪ್ರಕಾರ ನಿಮ್ಮ ನಿಮ್ಮನ್ನು ಒತ್ತು ಹಾಕಬೇಕಾಗುತ್ತೆ.
ಏಯ್! ನಮಗೆ ಎಚ್ಚರ ಇರುವ ಬಚ್ಚಾಧಿಕಾರಿ ಲಕ್ಷಾಧಿಕಾರಿಯಿಂದ ಹಾರಾಡಿದ್ರೆ ಈ ಅಗ್ರಜ ಮಾಯ ಮರ್ಮ ತೋರಿಸಬೇಕಾದ್ರೆ ಸುಮ್ಮನೆ ಈ ಅಗ್ರಜ ಮರ ತುಂಬಿದ ಗಜರಾಜ ಆಗದೊಳಗಿನ ಕಿತ್ ಕಾಲು ಕಿತ್ತರೆ ಸರಿ, ಎಲ್ಲದಿದ್ದರೆ ನಿನ್ನ ಪಾಲಿಗೆ ಉಗ್ರ ಉಗ್ರ ನರಸಿಂಹ ಆಗಬೇಕಾದ್ರೆ ಜೋರಕ್ಕೆ.
ಏ ಅಧಿಕಾರಿ, ಹುಟ್ಟಿನಲ್ಲಿ ದೊಡ್ಡಪ್ಪ ಎನಿಸಿಕೊಂಡವರು ನಮ್ಮ ಗೌಡರ ಫ್ಯಾಕ್ಟರಿಯನ್ನು ಸೀಜ್ ಮಾಡುತ್ತೇನೆಂದು ಬಂದ ನಿನ್ನಂತ ಎಷ್ಟೋ ಅಧಿಕಾರಿಗಳು ನಮಗೆ ತಿಳಿಯದಾಗ ಈ ಜಿಲ್ಲೆಯಿಂದಲೇ ವರ್ಗಾಯಿಸಿಕೊಂಡು ಊರು ಬಿಟ್ಟಿರುವಾಗ ಇನ್ನು ನಿನ್ನನ್ನು ಓಡಿಸೋದು ನಮಗೆ ಯಾವ ಲೆಕ್ಕ?
ಏ, ನೋಡು ರವಿ, ನಿನಗೆ ತೇತ್ತಿಕೊಳ್ಳಲು ಇನ್ನೊಂದು ಅವಕಾಶ ಕೊಡುತ್ತೇನೆ. ನಿನಗೆ ಈಗಲೇ ಐದು ಕೋಟಿ ಹಣ ಕೊಡುತ್ತೇನೆ. ಆಗಿರುವ ನಲವತ್ತು ಕೋಟಿಯನ್ನು ನಲವತ್ತು ಲಕ್ಷ ಎಂದು ಬರೆದು ಮಿಕ್ಕಿದ ಹಣವೆಲ್ಲ ತೆಗೆದುಕೊಂಡು ಜೀವನ ಸಾಗಿಸುವುದನ್ನು ಕಲಿತುಕೋ. ಅದನ್ನು ಬಿಟ್ಟು ನಿನ್ನ ನಿಯತ್ತನ್ನು ತೋರಿಸಲು ಬಂದರೆ ನಿನ್ನ ನಿಷ್ಠೆಗೆ ಕಷ್ಟ ತಪ್ಪಿದ್ದಲ್ಲ ಎಂದು ತಿಳಿದುಕೋ.
ನಿಷ್ಠೆ ನಿಷ್ಠೆಯಿಂದ ಕೆಲಸ ಮಾಡಲು ಹೋಗಿ ನಿಮ್ಮಂತ ಪುಂಡರಿಗೆ ಎದರಿ ನಮ್ಮಂತ ಎಷ್ಟೋ ಅಧಿಕಾರಿಗಳು ರಾಜೀನಾಮೆ ಕೊಟ್ಟು ಸ್ಮಶಾನ ಸೇರಿಕೊಂಡಿದ್ದಾರೆ. ಇದನ್ನೆಲ್ಲವನ್ನು ತಿಳಿದುಕೊಂಡೇ ನಾನು ಅಧಿಕಾರಕ್ಕೆ ಬಂದಿದ್ದೇನೆ. ನಾನು ಲಂಚವನ್ನು ಕೊಟ್ಟು ಕೆಲಸ ಗೆಟ್ಟಿಸಿಕೊಂಡಿರುವ ಅಧಿಕಾರಿ ನಾನಲ್ಲ. ಒಬ್ಬ ಬಡ ರೈತನ ಮನೆಯಲ್ಲಿ ಹುಟ್ಟಿ ಶ್ರದ್ಧೆಯಿಂದ I A S pass ಮಾಡಿ ಈ ಭಾರತ ಸೇವೆ ಮಾಡಲು ಪಣ ತೊಟ್ಟು ನಿಂತಿದ್ದಾರೆ ಅಧಿಕಾರಿ. ಬೇಕಾದ್ರೆ ನನ್ನ ಪ್ರಾಣವನ್ನೇ ಕೊಡ್ತೇನೆ ವಿನಃ ನೀವು ಕೊಡುವ ಲಂಚಕ್ಕೆ ನಾನೆಂದಿಗೂ ಕೈ ಚಾಚಲಾರೆ. ಇದು ನನ್ನ ಸಿದ್ಧಾಂತ. ಬರುತ್ತೇನೆ, ಗುಡ್ ಬೈ.